Hey everyone, welcome back to my YouTube channel. Guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತೀನಿ ಹೇಗೆ subscribe Button create ಮಾಡೋದು ಅಂತ, ಓಕೆನಾ? ಗಾಯ್ಸ್, subscribe Button ಬಂದ್ಬಿಟ್ಟು ತುಂಬ ಜನ ಯೂಟ್ಯೂಬರ್ಸ್ಗೆ ಗೊತ್ತಿರಲ್ಲ ಹೇಗೆ ಮಾಡೋದು ಅಂತ. ಗಾಯ್ಸ್, ನಾನಿವತ್ತು ನಿಮಗೆ ಸಿಂಪಲ್ ಪ್ರೊಸೆಸ್ಸಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ ಹೇಗೆ ಕ್ರಿಯೇಟ್ ಮಾಡೋದು ಅಂತ, ಓಕೆನಾ? ಗಾಯ್ಸ್, ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದರೆ ಬನ್ನಿ ಗಾಯ್ಸ್, ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಗಾಯ್ಸ್, ನಾನಿವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ. ಗಾಯ್ಸ್, ನಮಗೆ ಮೊದಲು subscribe Button ಬೇಕು, ಹಾಗಾಗಿ ನಾನು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋತಿದ್ದೀನಿ, ಓಕೆನಾ? ಓಪನ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಅಂತ ಇದೆಯಲ್ವಾ, ಅಲ್ಲಿ ಟೈಪ್ ಮಾಡಬೇಕು ಏನಂತ, ಪಿಕ್ಸಾಬೆ ಅಂತ, ಓಕೆನಾ? ಟೈಪ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಡಬೇಕು, ಓಕೆನಾ? ಗಾಯ್ಸ್, ಇಲ್ಲಿ ನಿಮಗೆ ಫಸ್ಟ್ ವೆಬ್ಸೈಟ್ ಇದೆಯಲ್ವಾ, ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಸರ್ಚ್ ಅಂತ ಕಾಣಿಸ್ತಿದೆಯಲ್ವಾ, ಅಲ್ಲಿ ಅಲ್ಲಿ ಬಂದುಬಿಟ್ಟು ನೀವು ಟೈಪ್ ಮಾಡಬೇಕು subscribe Button ಅಂತ, ಓಕೆನಾ? ಗಾಯ್ಸ್, ಇಲ್ಲಿ ನೋಡ್ಬೋದು ನಿಮಗೆ ಇಷ್ಟೊಂದು subscribe Button ಸಿಗುತ್ತೆ, ಓಕೆನಾ? ಗಾಯ್ಸ್, ನಿಮಗೆ ಇದರಲ್ಲಿ ಯಾವ ಬಟನ್ ಬೇಕೋ ಆ ಬಟನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಗಾಯ್ಸ್, ಇಲ್ಲಿ ಮೇಲೆ ಗ್ರೀನ್ ಕಲರಲ್ಲಿ ಡೌನ್ಲೋಡ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎಗೈನ್ ಡೌನ್ಲೋಡ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ? ಗಾಯ್ಸ್, ಈಗ ಬಂದ್ಬಿಟ್ಟು ನಿಮ್ಮ ವಿಡಿಯೋ ಡೌನ್ಲೋಡ್ ಆಗಿದೆ, ಓಕೆನಾ? ಗಾಯ್ಸ್, ನೆಕ್ಸ್ಟು ನಾವು ಏನು ಮಾಡಬೇಕಂದ್ರೆ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ಈಗ ನೀವು ಏನು ಮಾಡಬೇಕಂದ್ರೆ ಕೈನ್ ಮಾಸ್ಟರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು, ಓಕೆನಾ? ನೋಡ್ಬೋದು ಗಾಯ್ಸ್, ನಿಮಗೆ ಈ ಥರ ಶೋ ಆಗುತ್ತೆ, ಓಕೆನಾ? ಗಾಯ್ಸ್, ಇಲ್ಲಿ ಕ್ರಿಯೇಟ್ ನ್ಯೂ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ರೇಷಿಯೋನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಬಂದುಬಿಟ್ಟು ಆ್ಯಡ್ ಶೋ ಆಗುತ್ತೆ, ನೀವು ಆ ಆ್ಯಡ್ನ ನೋಡಬೇಕು, ಓಕೆನಾ? ಗಾಯ್ಸ್, ಈ ಥರ ಶೋ ಆಗುತ್ತೆ. ಅದರಲ್ಲಿ ನೀವು ಇಲ್ಲಿ ಇಮೇಜ್ ಅಸೆಟ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ ಇದೆಯಲ್ವಾ ಬ್ಲ್ಯಾಕ್ ಕಲರ್, ಅದನ್ನ ನೀವು ಸೆಲೆಕ್ಟ್ ಮಾಡಬೇಕು, ಓಕೆನಾ? ಗಾಯ್ಸ್, ಇದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕಲರ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ಇಲ್ಲಿ ನೋಡ್ಬೋದು ತುಂಬಾ ಕಲರ್ ಇದ್ದಾವೆ. ಅದರಲ್ಲಿ ಬಂದುಬಿಟ್ಟು ನಾನು ಗ್ರೀನ್ ಕಲರ್ನ ಸೆಲೆಕ್ಟ್ ಮಾಡ್ತಿದ್ದೀನಿ, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ರೈಟ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ಈಗ ನೀವಿಲ್ಲಿ ನೋಡಬಹುದು ಕಲರ್ ಬಂದ್ಬಿಟ್ಟು ಆ್ಯಡ್ ಆಗಿದೆ, ಓಕೆನಾ? ಗಾಯ್ಸ್, ನೆಕ್ಸ್ಟ್ ನಾವು ಏನು ಮಾಡಬೇಕಂದ್ರೆ ಇಲ್ಲಿ ಲೇಯರ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೀಡಿಯಾ ಅನ್ನೋ ಒಂದು ಆಪ್ಷನ್ನ ನಾವು ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿದ ಮೇಲೆ ಗಾಯ್ಸ್, ಈಗ ನಾವು ಡೌನ್ಲೋಡ್ ಮಾಡಿದ್ವಲ್ವಾ, ಆ subscribe Button ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ?
ಸೆಲೆಕ್ಟ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿದ ಮೇಲೆ ನೋಡಬಹುದು ಗಾಯ್ಸ್, ನಿಮಗೆ ಈ ಥರ ಶೋ ಆಗ್ತಾ ಇದೆ, ಓಕೆನಾ? ನೀವು ಇದೇ ರೀತಿ ಪ್ರೊಸೆಸ್ ಫಾಲೋ ಮಾಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಕೆನಾ? ನಾನೇನು ಮಾಡ್ತಾ ಇದ್ದೀನಿ ನೀವು ಹಾಗೆ ಫಾಲೋ ಮಾಡಿ, ಓಕೆನಾ? ಗಾಯ್ಸ್, ಇವಾಗ ನಾವು ಏನು ಮಾಡಬೇಕಂದ್ರೆ ಈ ಥರ ಲೆಂತ್ನ ನಾವು ಕಡಿಮೆ ಮಾಡಬೇಕು, ಓಕೆನಾ? ಟ್ರಿಮ್ ಮಾಡ್ಕೊಳ್ಳೋಣ. ಈ ಥರ ನಿಮ್ಮ ವಿಡಿಯೋ ಎಷ್ಟಿದೆ ಅಷ್ಟಕ್ಕೆ ನೀವು ಟ್ರಿಮ್ ಮಾಡ್ಕೋಬೇಕು, ಓಕೆನಾ? ಟ್ರಿಮ್ ಮಾಡಿದ ಮೇಲೆ ಗಾಯ್ಸ್ ಇಲ್ಲಿ ನೋಡ್ಬೋದು ಕಲರ್ ಬಂದುಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಓಕೆನಾ? ಟ್ರಿಮ್ ಮಾಡಿ ಆದಮೇಲೆ ಟ್ರಿಮ್ ಮಾಡಿದ ಮೇಲೆ ನೀವು ನಿಮ್ಮ ವಿಡಿಯೋನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಬರಬೇಕು. ಬಂದಮೇಲೆ ಇಲ್ಲಿ ಕ್ರೋಮಾ ಕೀ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎನೇಬಲ್ ಬಟನ್ ಇದೆಯಲ್ವಾ, ಅದನ್ನ ಬಂದುಬಿಟ್ಟು ನಾವು ಆನ್ ಮಾಡಬೇಕು, ಓಕೆನಾ? ಆನ್ ಮಾಡಿ ನಾವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಿ ನೋಡಬೇಕು ಗಾಯ್ಸ್. ಇವಾಗ ಬಂದುಬಿಟ್ಟು ನಮ್ಮ ವಿಡಿಯೋದ ಕಲರ್ ಬಂದುಬಿಟ್ಟು ಸೇಮ್ ಸೇಮ್ ಇದೆ, ಓಕೆನಾ? ಸಿಂಪ್ಲಿ ನಿಮ್ಮ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಇನ್ ಆ್ಯನಿಮೇಷನ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಬಂದುಬಿಟ್ಟು ನಾವು ಸೆಲೆಕ್ಟ್ ಮಾಡಬೇಕು ಸ್ಲೈಡ್ ಅಪ್ ಅಂತ, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಟೈಮಿಂಗ್ನ ಒನ್ ಅಂತ ಸೆಲೆಕ್ಟ್ ಮಾಡಿ, ಓಕೆನಾ? ಗಾಯ್ಸ್, ಎಗೇನ್ ನೀವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಎಗೇನ್ ನೀವು ನಿಮ್ಮ ವಿಡಿಯೋನ ಸೆಲೆಕ್ಟ್ ಮಾಡಿಬಿಟ್ಟು ಈಗ ನಾವು ಇದಕ್ಕೆ ಔಟ್ ಆ್ಯನಿಮೇಷನ್ನ ಆ್ಯಡ್ ಮಾಡಬೇಕು. ಸೊ ಇಲ್ಲಿ ಔಟ್ ಆ್ಯನಿಮೇಷನ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಬಂದುಬಿಟ್ಟು ನಾವು ಸ್ಲೈಡ್ ಡೌನ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ? ಟೈಮಿಂಗ್ನ ಬಂದುಬಿಟ್ಟು ಒನ್ ಅಂತ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಗಾಯ್ಸ್, ಇವಾಗ ನೋಡೋಣ ಯಾವ ಥರ ನಮ್ಮ ವಿಡಿಯೋ ಕಾಣಿಸುತ್ತೆ ಅಂತ, ಓಕೆನಾ? ನೋಡಬಹುದು ಗಾಯ್ಸ್, ಈ ಥರ ಶೋ ಆಗ್ತಿದೆ, ಓಕೆನಾ? ಅದಾದ ಮೇಲೆ ಗಾಯ್ಸ್ ನೆಕ್ಸ್ಟ್ ಸ್ಟೆಪ್ ಏನಂದರೆ ನಮ್ಮ ಚಾನಲ್ ಲೋಗೋ ಆ್ಯಡ್ ಮಾಡೋದು, ಓಕೆನಾ? ಗಾಯ್ಸ್, ನನ್ನ ಹತ್ರ ಬಂದುಬಿಟ್ಟು ಯಾವ ಲೋಗೋನೂ ಇಲ್ಲ, ಹಾಗಾಗಿ ನಾನು ನಿಮಗೆ ಯಾವುದಾದರೂ ಇಮೇಜ್ ಸೆಲೆಕ್ಟ್ ಮಾಡಿಬಿಟ್ಟು ನಿಮಗೆ ಲೋಗೋ ಆ್ಯಡ್ ಮಾಡಿ ತೋರಿಸ್ತೀನಿ, ಓಕೆನಾ? ಈಗ ನಾವು ಲೋಗೋ ಮಾಡೋಕ್ಕೆ ಇಮೇಜ್ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಗಾಯ್ಸ್, ಇವಾಗ ನಾವು ಇಲ್ಲಿ ಲೇಯರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇವಾಗ ಇಲ್ಲಿ ಮೀಡಿಯಾ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಗಾಯ್ಸ್, ಈಗ ನಿಮಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ನ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ? ನಾನಿಲ್ಲಿ ಈ ಇಮೇಜ್ನ ಸೆಲೆಕ್ಟ್ ಮಾಡ್ತಿದ್ದೀನಿ. ಸೆಲೆಕ್ಟ್ ಮಾಡಿದ ಮೇಲೆ ಗಾಯ್ಸ್ ನಿಮಗೆ ಈ ಥರ ಇಮೇಜ್ ಶೋ ಆಗುತ್ತೆ, ಓಕೆನಾ? ಗಾಯ್ಸ್, ನಿಮ್ಮ ಫಿಂಗರ್ನ ಯೂಸ್ ಮಾಡ್ಕೊಬಿಟ್ಟು ನಿಮಗೆ ಈ ಇಮೇಜ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕು, ಓಕೆನಾ? ಈ ಥರ ಇಲ್ಲಿಗೆ ಅಡ್ಜಸ್ಟ್ ಮಾಡಬೇಕು. ಗಾಯ್ಸ್, ನೆಕ್ಸ್ಟು ಇಲ್ಲಿ ನೋಡಬಹುದು ಕ್ರಾಪಿಂಗ್ ಅನ್ನೋ ಒಂದು ಆಪ್ಷನ್ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮಾಸ್ಕ್ ಅನ್ನೋ ಒಂದು ಆಪ್ಷನ್ನ ನಾವು ಇನೇಬಲ್ ಮಾಡಬೇಕು, ಓಕೆನಾ?
ಇನೇಬಲ್ ಮಾಡಿದ ಮೇಲೆ ನಮಗೆ ಇಲ್ಲಿ ಶೇಪ್ನ ಸೆಲೆಕ್ಟ್ ಮಾಡೋಕ್ಕೆ ಇರುತ್ತೆ, ಓಕೆನಾ? ಶೇಪಲ್ಲಿ ಬಂದುಬಿಟ್ಟು ನಾವು ಸರ್ಕಲ್ನ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿದ ಮೇಲೆ ನೋಡ್ಬೋದು ಗಾಯ್ಸ್, ನಿಮ್ಮ ಇಮೇಜ್ ಬಂದುಬಿಟ್ಟು ಸರ್ಕಲ್ ಶೇಪಲ್ಲಿ ಕ್ರಾಪ್ ಆಗಿದೆ. ಗಾಯ್ಸ್, ನೆಕ್ಸ್ಟು ನಾವು ಏನು ಮಾಡಬೇಕಂದ್ರೆ ನಮ್ಮ ಚಾನಲ್ ನೇಮ್ ಆ್ಯಡ್ ಮಾಡಬೇಕು, ಓಕೆನಾ? ಗಾಯ್ಸ್, ಇಲ್ಲಿ ಸಿಂಪ್ಲಿ ನಾವು ಲೇಯರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಾವು ಟೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿದ ಮೇಲೆ ಗಾಯ್ಸ್, ಇಲ್ಲಿ ಬಂದುಬಿಟ್ಟು ನೀವು ನಿಮ್ಮ ಚಾನಲ್ ನೇಮ್ನ ಬಂದುಬಿಟ್ಟು ಟೈಪ್ ಮಾಡಬೇಕು, ಓಕೆನಾ? ಟೈಪ್ ಮಾಡಿಬಿಟ್ಟು ಇಲ್ಲಿ ಮೇಲೆ ಓಕೆ ಅನ್ನೋ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದರೆ ನೋಡಬಹುದು ಗಾಯ್ಸ್, ನಿಮ್ಮ ಚಾನಲ್ ನೇಮ್ ಬಂದುಬಿಟ್ಟು ಆ್ಯಡ್ ಆಗಿದೆ. ನೋಡ್ಬೋದು ಗಾಯ್ಸ್, ನಿಮ್ಮ ಚಾನಲ್ ನೇಮ್ ಬಂದುಬಿಟ್ಟು ಆ್ಯಡ್ ಆಗಿದೆ. ಗಾಯ್ಸ್, ಇದನ್ನು ಈ ಥರ ಡ್ರ್ಯಾಗ್ ಮಾಡಿಕೊಂಡು ಇಲ್ಲಿ ಮಿಡಲ್ಗೆ ತರಬೇಕು, ಓಕೆನಾ? ನೆಕ್ಸ್ಟು ಇದನ್ನು ಸ್ವಲ್ಪ ಸಣ್ಣ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ಫಾಂಟ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದನ್ನು ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ಬಂದುಬಿಟ್ಟು ನಿಮಗೆ ಯಾವ ಫಾಂಟ್ ಸ್ಟೈಲ್ ಬೇಕೋ ನೀವು ಅದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಮೇಲೆ ರೈಟ್ ಮಾರ್ಕ್ ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ನೀವಿಲ್ಲಿ ನೋಡಬಹುದು ನಿಮ್ಮ ಫಾಂಟ್ ಸ್ಟೈಲ್ ಈ ಥರ ಶೋ ಆಗ್ತಾ ಇದೆ. ಗಾಯ್ಸ್, ನೆಕ್ಸ್ಟ್ ನಾವು ಏನು ಮಾಡಬೇಕಂದ್ರೆ ಇದಕ್ಕೆ ಔಟ್ ಆ್ಯನಿಮೇಷನ್ನ ಕೊಡಬೇಕು, ಓಕೆನಾ? ಗಾಯ್ಸ್, ಇಲ್ಲಿ ಸಿಂಪ್ಲಿ ಇಲ್ಲಿ ಔಟ್ ಆ್ಯನಿಮೇಷನ್ ಅಂತ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ ಸ್ಲೈಡ್ ಡೌನ್ ಅನ್ನೋ ಒಂದು ಆಪ್ಷನ್ ಶೋ ಆಗ್ತಾ ಇದೆ ನೋಡಿ, ಅದನ್ನು ನಾವು ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಟೈಮಿಂಗ್ನ ನಾವು ಒನ್ ಅಂತ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಬ್ಯಾಕ್ ಬಟನ್ ಕ್ಲಿಕ್ ಮಾಡಬೇಕು. ಗಾಯ್ಸ್, ನೆಕ್ಸ್ಟು ನಾವು ಇದೇ ಥರ ಇಮೇಜ್ಗೂ ಕೂಡ ನಾವು ಆ್ಯನಿಮೇಷನ್ ಆ್ಯಡ್ ಮಾಡಬೇಕು, ಓಕೆನಾ? ನೀವು ಸಿಂಪ್ಲಿ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಔಟ್ ಆ್ಯನಿಮೇಷನ್ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿಯೂ ಸಹ ನೀವು ಸ್ಲೈಡ್ ಡೌನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೈಮಿಂಗ್ನ ಒನ್ ಅಂತ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಬ್ಯಾಕ್ ಬಟನ್ ಕ್ಲಿಕ್ ಮಾಡಬೇಕು. ಗಾಯ್ಸ್, ನೆಕ್ಸ್ಟು ನಾವು ಏನು ಮಾಡಬೇಕಂದ್ರೆ ನಮ್ಮ ವಿಡಿಯೋದ ಲೆಂತ್ ಎಷ್ಟಿದೆ ಅಷ್ಟಕ್ಕೆ ನಮ್ಮ ಇಮೇಜ್ನು ಸಹ ಡ್ರ್ಯಾಗ್ ಮಾಡ್ಕೋಬೇಕು. ಹಾಗೇನೆ ಟೆಕ್ಸ್ಟನ್ನು ಕೂಡ ನಾವು ಈ ಥರ ಡ್ರ್ಯಾಗ್ ಮಾಡ್ಕೋಬೇಕು, ಓಕೆನಾ? ಓಕೆ ಗಾಯ್ಸ್, ಈಗ ಒಂದ್ಸಲ ನಾವು ವಿಡಿಯೋನ ಪ್ಲೇ ಮಾಡಿ ನೋಡೋಣ. ಗಾಯ್ಸ್, ಈಗ ಗೊತ್ತಾಯ್ತಲ್ಲ ಹೇಗೆ Subscribe Button ಎಡಿಟ್ ಮಾಡೋದು ಅಂತ. ಗಾಯ್ಸ್, ಇದು ತುಂಬಾ ಈಸಿ ಆಗಿದೆ, ಓಕೆನಾ? ಗಾಯ್ಸ್, ಈಗ ನಾವು ಈ ವಿಡಿಯೋನ ಸೇವ್ ಮಾಡಬೇಕು, ಓಕೆನಾ? ಗಾಯ್ಸ್, ಈಗ ಇಲ್ಲಿ ಸಿಂಪ್ಲಿ ಇಲ್ಲಿ ಮೇಲೆ ಈ ಥರ ಒಂದು ಬಟನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸೇವ್ ಆ್ಯಸ್ ವಿಡಿಯೋ ಅಂತ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸ್ಕಿಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನೀವು ನೋಡಬಹುದು ನಿಮ್ಮ ವಿಡಿಯೋ ಬಂದುಬಿಟ್ಟು ಡೌನ್ಲೋಡ್ ಆಗ್ತಾ ಇದೆ, ಓಕೆನಾ? ಗಾಯ್ಸ್, ಈಗ ನೋಡಬಹುದು ನಿಮ್ಮ ವಿಡಿಯೋ ಬಂದುಬಿಟ್ಟು ಡೌನ್ಲೋಡ್ ಆಗಿದೆ, ಓಕೆನಾ? ಗಾಯ್ಸ್, ಈ ವಿಡಿಯೋನ ನಾವು ಬಂದುಬಿಟ್ಟು ನಮ್ಮ ವಿಡಿಯೋದಲ್ಲಿ ಹೇಗೆ ಆ್ಯಡ್ ಮಾಡೋದು ಅಂತ ಹೇಳಿಕೊಡ್ತೀನಿ, ಓಕೆನಾ? ಗಾಯ್ಸ್, ಈಗ ನೀವು ಬ್ಯಾಕ್ ಬಟನ್ ಕ್ಲಿಕ್ ಮಾಡಬೇಕು. ಗಾಯ್ಸ್, ಇವಾಗ ನಾವು ಇಲ್ಲಿ ಕ್ರಿಯೇಟ್ ನ್ಯೂ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ರೇಷಿಯೋನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಗಾಯ್ಸ್, ನಾನಿಲ್ಲಿ ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಇದನ್ನ ಈ ಥರ ಡ್ರ್ಯಾಗ್ ಮಾಡ್ಕೊಳ್ತಿದ್ದೀನಿ, ಓಕೆನಾ? ಗಾಯ್ಸ್, ಈಗ ನೀವು ಬಂದುಬಿಟ್ಟು ನಿಮ್ಮ subscribe Button ಆ್ಯಡ್ ಮಾಡಬೇಕಲ್ವಾ, ನೀವು ಸಿಂಪ್ಲಿ ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೀಡಿಯಾ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನೋಡ್ಬೋದು ಗಾಯ್ಸ್, ಈಗ ಡೌನ್ಲೋಡ್ ಮಾಡಿದ್ರಲ್ವಾ ಆ ವಿಡಿಯೋ ಇಲ್ಲಿದೆ, ಓಕೆನಾ? ಅದನ್ನ ಹೀಗೆ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ಮೇಲೆ ಈ ಥರ ಶೋ ಆಗ್ತಾ ಇದೆ, ಓಕೆನಾ ಗಾಯ್ಸ್? ನಿಮಗೆ ಗಾಯ್ಸ್ ನೀವು ಇದನ್ನ ಈ ಥರ ಅಡ್ಜಸ್ಟ್ ಮಾಡಿಕೊಂಡು ನಿಮಗೆ ವಿಡಿಯೋದಲ್ಲಿ ಇದು ಯಾವ ಪ್ಲೇಸಲ್ಲಿ ಬೇಕೋ ಅಲ್ಲಿ ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ ಗಾಯ್ಸ್? ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಈ ಕ್ರಾಪಿಂಗ್ ಅನ್ನೋ ಒಂದು ಆಪ್ಷನ್ ಶೋ ಆಗ್ತಾ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನೋಡಬಹುದು ನಮಗೆ ಯಾವ ಥರ ಕ್ರಾಪಿಂಗ್ ಬೇಕೋ ಆ ಥರ ಹೀಗೆ. ಗಾಯ್ಸ್, ನೀವಿಲ್ಲಿ ನೋಡಬಹುದು ಕೈನ್ ಮಾಸ್ಟರ್ ವಾಟರ್ ಮಾರ್ಕ್ ಇದೆಯಲ್ವಾ, ಅದು ಕಾಣಿಸ್ಬಾರ್ದು, ಆ ಥರ ನೀವು ಕ್ರಾಪ್ ಮಾಡ್ಕೋಬೇಕು, ಓಕೆನಾ? ಕ್ರಾಪ್ ಮಾಡಿಬಿಟ್ಟು ಗಾಯ್ಸ್ ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ನೋಡ್ಬೋದು ಕ್ರೋಮಾ ಕೀ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ರೋಮಾ ಕೀ ಬಟನ್ನ ಇನೇಬಲ್ ಮಾಡಬೇಕು, ಓಕೆನಾ? ಇನೇಬಲ್ ಮಾಡಿದ ಮೇಲೆ ನೋಡಬಹುದು ಗಾಯ್ಸ್, ಇಲ್ಲಿ ಬಂದ್ಬಿಟ್ಟು ಇನೇಬಲ್ ಮಾಡಿದ ಮೇಲೆ ನಿಮ್ಮ ಸ್ಕ್ರೀನ್ ಬಂದ್ಬಿಟ್ಟು ರಿಮೂವ್ ಆಗಿದೆ, ಓಕೆನಾ ಗಾಯ್ಸ್? ಈಗ ಒಂದ್ಸಲ ನಮ್ಮ ವಿಡಿಯೋ ಪ್ಲೇ ಮಾಡೋಣ, ಓಕೆನಾ? ಗಾಯ್ಸ್, ಈಗ ಗೊತ್ತಾಯ್ತಲ್ಲ ಹೇಗೆ ನಿಮ್ಮ ವಿಡಿಯೋಗೆ subscribe Button ಆ್ಯಡ್ ಮಾಡೋದು ಅಂತ. ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.